ಡಿ ಕೆ ಸುರೇಶ್ ಅವರು ಅವರ ಕಾರ್ಯವೈಖರಿ ಕಾರ್ಯವೈಖರಿ ಅಂತಂದ್ರೆ ಅವರು ಅವರ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ, ಅವರ ಮುಖಂಡರುಗಳನ್ನ ಬಲಿಷ್ಠಗೊಳಿಸ್ತಕ್ಕಂಥ ರೀತಿ. ಅವರು ನಮ್ಮನ್ನ ಗೆಲ್ಸಿದ್ರು, ನಾವು ಅವರನ್ನ ಸೋಲಿಸಿದ್ರು. ಅವರು ನಮ್ಗೆ ಏನು ಸೇವೆ ಮಾಡಿದ್ರು, ನಮ್ಗೆ ಯಾವ ರೀತಿ ಅವ್ರು ಸಹಕಾರ ಕೊಟ್ಟರು, ಅಷ್ಟು ಸಹಕಾರವನ್ನ ಎಲ್ಲೋ ಒಂದ್ ಕಡೆ ನಾವು ಅವ್ರಿಗೆ ಕೊಡ್ಲಿಲ್ವೇನೋ ಅಂತಕ್ಕಂಥ ನೋವು ಕೂಡ ನಮ್ಮನ್ನ ಕಾಡುತ್ತೆ.
ಇದರಿಂದ ಪಾಠ ಏನು ಕಲಿಯೋದು?
ಪಾಠ ಏನಿಲ್ಲ ಇದರಲ್ಲಿ. ನೋಡಿ, ಅವರು ಹೊಸ ಮುಖ ಡಾಕ್ಟರ್ ಮಂಜುನಾಥ್ ಅವರು. ಮಾಧ್ಯಮಗಳ ಹೈಪು ಯಾವತ್ತೂ ಕೂಡ ಇತ್ತೀಚಿನ ದಿವಸಗಳಲ್ಲಿ ಮಾಧ್ಯಮಗಳಿಗೆ ಜನ ಹೆಚ್ಚು ಒತ್ತನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಅವರು ಅಭ್ಯರ್ಥಿಯಾಗಿ ಘೋಷಣೆ ಆದ ತಕ್ಷಣನೇ ಹೃದಯವಂತ ಏನೋ ಜಯದೇವ ಹಾಸ್ಪಿಟಲ್ನಲ್ಲಿ ಎಂಬತ್ತೈದು ಸಾವಿರ ಉಚಿತ ಆಪರೇಷನ್ಗಳ ಹಾರ್ಟ್ ಆಪರೇಷನ್ಗಳನ್ನ ಮಾಡಿದ್ದಾರೆ. ಈ ರಾಜ್ಯದಲ್ಲಿ ಅವ್ರನ್ನ ನೀವು ಗೆಲ್ಸಿದ್ರೆ ಕೇಂದ್ರದಲ್ಲಿ ಬರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರ ಸರ್ಕಾರ, ಅವರು ಆರೋಗ್ಯ ಸಚಿವರಾಗ್ತಾರೆ. ಉಚಿತವಾದಂಥ ಆರೋಗ್ಯ ಸೇವೆಯನ್ನ ಈ ರಾಜ್ಯದಲ್ಲಿ ಮತ್ತು ಈ ಕ್ಷೇತ್ರದ ಜನತೆಗೆ ಮಾಡ್ತಾರೆ. ಅದರ ಜೊತೆಯಲ್ಲಿ ನನಗೆ ನನ್ನ ಶಿಷ್ಯ ಒಬ್ಬ, ಅವನು ನನಗೆ ಯಾಕೆ ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಂದರೆ, ಅವನು ಪಕ್ಕಾ ಕಾಂಗ್ರೆಸ್ ಕಾರ್ಯಕರ್ತ. ಅವನು ನಾನು ಜನತಾ ಪಕ್ಷ ಜನತಾದಳದಲ್ಲಿದ್ದಾಗಲೂ ಕೂಡ ಅವನು ಕಾಂಗ್ರೆಸ್ ಕಾರ್ಯಕರ್ತ. ಅವನ ಹೆಸರನ್ನ ಹೇಳ್ತೀನಿ ಸೂಕ್ತ ಸಂದರ್ಭದಲ್ಲಿ. ಅವನು ನನಗೆ ಸಿಗ್ದಂಥ ಸಂದರ್ಭದಲ್ಲಿ, ಅಣ್ಣ ಈ ಸರಿ ಮಂಜಣ್ಣಂಗೆ ಓಟ್ ಹಾಕ್ಬಿಡೋಣ ಕಾರಣ. ಅಯ್ಯೋ ನಿನ್ನ ಮನೆಗೆ ನನಗೆ ಏನು ಮಂಜುನಾಥ್ ಅವರಿಂದ ಏನು ಅಂದ್ರೆ, ಏನಣ್ಣ ಎಂಬತ್ತೈದು ಸಾವಿರ ಆಪರೇಷನ್ ಮಾಡ್ಸವ್ರಂತೆ. ಈ ಮಾಧ್ಯಮಗಳ ಐಕು ಜನಗಳ, ಸಾಮಾನ್ಯ ಜನಗಳ ಕಾರ್ಯಕರ್ತರ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತವೆ ಅನ್ನೋದಕ್ಕೆ ಎಂಬತ್ತೈದು ಸಾವಿರ ಉಚಿತವಾಗಿ ಆಪರೇಷನ್ ಮಾಡಿಸಿದಾರಂತೆ. ಬಹುಶಃ ಬಡವರಿಗೆಲ್ಲ ಅನುಕೂಲ ಆಯ್ತು, ಉಚಿತವಾಗಿ ಇನ್ಮೇಲೆ ನಮ್ಮ ಕ್ಷೇತ್ರದ ಜನಕ್ಕೆ ಉಚಿತವಾದಂಥ ಎಲ್ಲ ರೀತಿಯ ಆಪರೇಷನ್ ಇರ್ಬೋದು ಅಥವಾ ಆರೋಗ್ಯ ಸೇವೆಗಳು ಸಿಗ್ತಕ್ಕಂಥದ್ದಕ್ಕೆ ಅನುಕೂಲ ಆಯ್ತದ ಕಾರಣ ಇದೊಂದು ಸರಿ ಹಾಕ್ಬಿಡೋಣ ಕಾರಣ ಅಂತಕ್ಕಂಥ ಮಾತು ಅವನ ಬಾಯಿನಲ್ಲಿ ಬಂದಾಗ ನಾವು ಸ್ವಲ್ಪ ವಿಚಿತ್ರ ವಿಚಿತ್ರ ಅದು. ನಾನು ಹೇಳ್ದೆ, ಅವರು ಜಯದೇವದಲ್ಲಿ ಕಣೆ ಆಗಿದ್ದಿದ್ದು, ಇದರಲ್ಲಿ ರಿಟೈರ್ಡ್ ಆಗ್ಬಿಟ್ಟವ್ರೆ, ಇವಾಗ ಎಲ್ಲಿ ಉಚಿತವಾಗಿ ಮಾಡೋಕ್ಕಾಯ್ತು ಅಂದ್ರೆ ಎಲ್ಲೋ ಎಲ್ಲ ಇದರಲ್ಲಿ ಸೌತ್ ಎಂಡ್ ಸರ್ಕಲ್ ಎಲ್ಲ ಹಾಸ್ಪಿಟಲ್ ಇಟ್ಟವ್ರಂತ ಕಾರಣ ಈ ಕ್ಷೇತ್ರದ ಎಲ್ಲ ಜನಗಳಿಗೂ ಕೂಡ ಉಚಿತವಾಗಿ ಆರೋಗ್ಯ ತಪಾಸಣೆ ಅಥವಾ ಆಪರೇಷನ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರಂತೆ, ಒಂದ್ಸರಿ ಕೊಟ್ಬಿಡೋಣ ಕಾರಣ ಓಟ ಏನಾಗ್ಬಿಡುತ್ತೆ ನೋಡೋಣ ಕಾರಣ ಅಂತಕ್ಕಂಥ ಮಾತನ್ನ ಅವ್ರ ಬಾಯಲ್ಲಿ ಕೇಳಿದ್ರೆ, ಅಂದ್ರೆ ಈ ಮಾಧ್ಯಮಗಳು ಮತ್ತೆ ಸೋಷಿಯಲ್ ಮೀಡಿಯಾಗಳು ಯಾವ ರೀತಿ ಸಾಮಾನ್ಯ ಜನಗಳ ಮನಸ್ಸನ್ನ ಒಗ್ಸಿದ್ರು ಡಾಕ್ಟರ್ ಮಂಜುನಾಥ್ ಅವ್ರ ಪರವಾಗಿ ಅಂತಕ್ಕಂಥದ್ದು ನಿದರ್ಶನ ನಿರ್ದರ್ಶನ. ಬಹುಶಃ ಇದನ್ನ ನಾವು ಕೂಡ ಅಪೇಕ್ಷೆ ಪಡ್ತೀವಿ, ಮುಂದಿನ ದಿವಸದಲ್ಲಿ ಅವ್ರ ಸೇವೆ ನಮ್ಮ ನಮ್ಮ ಕ್ಷೇತ್ರಕ್ಕೂ ಕೂಡ ಈ ರೀತಿ ಸಿಗ್ಲಿ ಅಂತಕ್ಕಂಥ ಅಪೇಕ್ಷೆನ ನಾವು ಕೂಡ ಪಡ್ತೀವಿ.